ನನ್ನ ಹೆಸರು ಸಮನ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಾಯಿಯ ಹೆಸರು ಸೌಮ್ಯ, ನನ್ನ ತಂದೆಯ ಹೆಸರು ಶ್ರೀನಿಧಿ. ಸುಖಾರ್ಥಿ ಚೇತ್ ತ್ಯಜೇತ್ ವಿದ್ಯಾಂ, ವಿದ್ಯಾರ್ಥಿ ಚೇತ್ ತ್ಯಜೇತ್ ಸುಖಂ, ಸುಖಾರ್ಥಿನಃ ಕುತೋ ವಿದ್ಯಾ, ಕುತೋ ವಿದ್ಯಾರ್ಥಿನಃ ಸುಖಂ. ಧನ್ಯವಾದಗಳು.
ಸುಖಾರ್ಥಿ ಚೇತ್ ತ್ಯಜೇತ್ ವಿದ್ಯಾಂ, ವಿದ್ಯಾರ್ಥಿ ಚೇತ್ ತ್ಯಜೇತ್ ಸುಖಂ, ಸುಖಾರ್ಥಿನಃ ಕುತೋ ವಿದ್ಯಾಃ, ಕುತೋ ವಿದ್ಯಾರ್ಥಿನಃ ಸುಖಂ. ಇದರ ಅರ್ಥ, ಸುಖದ ಸವಿ ಬೇಕೆಂದರೆ ಬಿಡು ವಿದ್ಯೆಯನ್ನು, ವಿದ್ಯೆಯನ್ನು ಬಯಸಿದರೆ ತ್ಯಜಿಸು ಸುಖವನ್ನು. ಸುಖ ಪಡುವವನಿಗೆಲ್ಲಿ ವಿದ್ಯೆ ಬಹುದು, ವಿದ್ಯೆ ಬಯಸುವನೆಂದು ಸುಖವನೆಣಿಸನು. ಅಂದರೆ ಮಕ್ಕಳೇ, ನಾವು ಚಿಕ್ಕವರಿರುವಾಗ ನಮಗೆ ಅರಿವಿಲ್ಲದೆ ನಮ್ಮ ಸಮಯವನ್ನು ವಿದ್ಯೆಯ ಕಡೆ ಬಿಡದೆ ಆಟ ಆಟ ಆಟದಲ್ಲೇ ಸಮಯವನ್ನು ವ್ಯರ್ಥ ಮಾಡುತ್ತೇವೆ. ಯಾವ ಸಮಯಕ್ಕೆ ಯಾವುದನ್ನು ಮಾಡಬೇಕೋ ಅದನ್ನು ಮಾಡಬೇಕು. ಹಿಂದೆ ರಾಜರು ತಮ್ಮ ಮಕ್ಕಳನ್ನು ಐದು ವರ್ಷ ಆದ ಕೂಡಲೇ ವಿದ್ಯಾಭ್ಯಾಸಕ್ಕಾಗಿ ಒಳ್ಳೆಯ ಗುರುಗಳ ಬಳಿ ಕಾಡಿಗೆ ಕಳುಹಿಸುತ್ತಿದ್ದರು. ಆಗ ಅಲ್ಲಿ ರಾಜರ ಮಕ್ಕಳು ಸಾಮಾನ್ಯರಂತೆ ಗುರುಕುಲದಲ್ಲಿ ಕೆಲಸ ಮಾಡುತ್ತಾ ವಿದ್ಯೆಯನ್ನು ಕಲಿಯುತ್ತಿದ್ದರು. ಗಾದೆಯ ಮಾತಿನಂತೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಎಂಬ ನಾಣ್ಣುಡಿಯಂತೆ ಮಣ್ಣು ಹಸಿ ಇರುವಾಗಲೇ ನಮಗೆ ಬೇಕಾದ ಆಕಾರದ ಗೊಂಬೆಗಳನ್ನು ತಯಾರು ಮಾಡಬಹುದು. ಕವಿ ಸರ್ವಜ್ಞರು ಹೇಳಿರುವಂತೆ ವಿದ್ಯೆಯುಳ್ಳವನ ಮೊಗವು ಮುದ್ದು ಬರುವಂತಿಕ್ಕು, ವಿದ್ಯೆಯಿಲ್ಲದವನ ಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಎಂದು ಹೇಳಿದ್ದಾರೆ. ಆದ್ದರಿಂದ ಹದಿನೈದು ಇಪ್ಪತ್ತು ವರ್ಷ ನೀವು ನಿಮ್ಮ ಸುಖವನ್ನು ವಿದ್ಯೆಗಾಗಿ ಮುಡುಪಾಗಿಟ್ಟರೆ ಉಳಿದ ಜೀವನವೆಲ್ಲ ಸುಖವೇ ಆಗಿರುತ್ತದೆ. ಅವಿದ್ಯಾನಾಂ ಜೀವನಂ ಶೂನ್ಯ ಎನ್ನುತ್ತಾರೆ. ವಿದ್ಯೆ ಇಲ್ಲದಿದ್ದರೆ ಶ್ಲೋಕದಲ್ಲಿರುವ ಲಕಾರವು ಮಾಯವಾಗಿ ಶೋಕವಾಗಿ ಬಿಡುತ್ತದೆ. ಆದ್ದರಿಂದ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಜೀವನವನ್ನು ವಿದ್ಯೆಗಾಗಿ ಮುಡಿಪಿ ಮುಡುಪಾಗಿಡಬೇಕು. ಒಬ್ಬ ವೈದ್ಯರಾಗಬೇಕಾದರೆ ತುಂಬ ಕಷ್ಟಪಡಬೇಕು. ನಂತರ ಒಬ್ಬ ದೊಡ್ಡ ವೈದ್ಯರಾದರೆ ಅವರಿಗೆ ಎಂತಹ ಗೌರವ! ಇದೇ ರೀತಿ ಪ್ರತಿಯೊಂದು ಕೆಲಸದಲ್ಲೂ ಅವರಿಗೆ ಅವರದೇ ಆದ ಗೌರವ ಮರ್ಯಾದೆ ದೊರೆಯುತ್ತದೆ. ಅದೇ ವಿದ್ಯೆ ಇಲ್ಲದವನು ಪಶುವಿಗೆ ಸಮನಾಗುತ್ತಾರೆ. ಆದ್ದರಿಂದ ವಿದ್ಯೆಯ ಹಸಿವಿದ್ದರೆ ಎಂತಹ ಪದವಿಯನ್ನು ಬೇಕಾದರೂ ಪಡೆಯಬಹುದು.
ಬಳಸಿದಷ್ಟು ವೃದ್ಧಿಯಾಗುವ ಸಂಪದ ಎಂದರೆ ಅದು ವಿದ್ಯೆ. ಆದ್ದರಿಂದ ಅದನ್ನು ಕಡೆಗಾಣಿಸದೆ ಅಲ್ಲಮ ಪ್ರಭುಗಳು ಹೇಳಿರುವಂತೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಅದು ಜಗಕ್ಕಿಕ್ಕಿದ ವಿಧಿ. ನಿನ್ನ ಒಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡಗೊಡದೆ ಆ ರತ್ನವನ್ನು ನೀನು ಅಲಂಕರಿಸಿದೆಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದಲೆಷ್ಟೋ ಸಿರಿವಂತರಿಲ್ಲ ಕಾಣ ಎಲೆಮನವೇ ಎಂದು ಹೇಳಿದ್ದಾರೆ. ಅಂತಹ ನುಡಿಮುತ್ತುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ಪ್ರಜೆಗಳಾಗೋಣ. ಧನ್ಯವಾದಗಳು.